ಎಲ್ಲರಿಗೂ ನಮಸ್ಕಾರ, ನನ್ನ ಚಾನಲಲ್ಲಿ ಎಲ್ಲರಿಗೂ ಸ್ವಾಗತ. ಫ್ಲ್ಯಾಟಲ್ಲಿ ಅದೀವಪ್ಪ, ನಮ್ಗೆ ಆರ್ಗ್ಯಾನಿಕ್ ಆಗಿ ಫುಡ್ ತಿನ್ನೋಕ್ಕಾಗಂಗಿಲ್ಲ ಅಥವಾ ಬೆಳ್ಸೋಕ್ಕಾಗಂಗಿಲ್ಲ, ಗಾರ್ಡನಿಂಗ್ ಶೋಕ್ ಐತಿ ಬಟ್ ಮಾಡೋಕೆ ಪ್ಲೇಸ್ ಇಲ್ಲ ಅನ್ನುವಂಥವ್ರಿಗೆ ಈ ವಿಡಿಯೋ. ಏನಪ್ಪ ಅಂತಂದರೆ, ಫ್ಲ್ಯಾಟಲ್ಲೇ ಇದ್ಕೊಂಡು ಪಾಟಲ್ಲಿ ನಾವು ಆರ್ಗ್ಯಾನಿಕ್ ಆಗಿ ವೆಜಿಟೇಬಲ್ಸ್ಗಳನ್ನು ಬೆಳೆಸ್ಬೋದು. ಅದು ಯಾವ ರೀತಿಯಾಗಿ ನಾವು ಬೆಳೆಸಿದ್ದೀವಿ ಅನ್ನೋದನ್ನು ಈ ವಿಡಿಯೋದಲ್ಲಿ ನೋಡ್ಕೊಂಬರೋಣ ಬರ್ರಿ. ನೋಡ್ರಿ, ಫಸ್ಟಿಗೆ ಇಲ್ಲಿ ಫಸ್ಟ್ ಬಾಲ್ಕನಿ ಒಳಗೆ ತೋರ್ಸಾಕತ್ತಿದ್ದೀನಿ. ಪಾಲಕ ಆಮೇಲೆ ಮೆಣ್ಸಿಕಾಯಿ ಎಲ್ಲನೂ ಹಚ್ಚಿದ್ದೀವಿ. ಈಗ ಒನ್ ಬೈ ಒನ್ ತೋರ್ಸ್ಕೊತ ಹೋಗ್ತೀನಿ ನೋಡ್ರಿ ನಿಮ್ಗೆ. ಇದು ಪಾಲಕ್ ರೀ, ಪಾಲಕ ಬರಾಕತ್ತತಿ, 8 ದಿನ ಆಯ್ತದ ಹಚ್ಚಿ. ಆಮೇಲೆ ಲಾಲ್ ಭಾಜಿ ಇದೆ, ಆಮೇಲೆ ಪಾಲಕ್ 2 ಹಾಕಿದ್ದೀನಿ. ಟೊಮೆಟೊ ನೋಡ್ರಿ, ಆಲ್ಮೋಸ್ಟ್ ಅದು ಕಟ್ಗೆ ಕಟ್ಲಿಕ್ಕೆ ಅಷ್ಟು ದೊಡ್ಡ ಆಗೈತಿ ಈಗ, ಅದಕ್ಕೆ ಸಪೋರ್ಟ್ ಕೊಡಬೇಕು. ಈಗ ನೋಡ್ರಿ, ಮೆಣ್ಸಿಕಾಯಿ 6 ತಿಂಗಳದೊಳಗೆ ಅದು ಹಾರ್ವೆಸ್ಟಿಂಗ್ ಮಾಡೋಕ್ಕಿರ್ತತಿ. ಒಮ್ಮೆ ಹತ್ತಾಕತ್ರ ಅದು ಕಂಟಿನ್ಯೂಯಸ್ ಆಗಿ ಭಾಳ ದಿನ ಫಲ ಕೊಡ್ತತಿ. ಹಾಗಾಗಿ ಮೆಣಸಿನ್ಕಾಯಿ ಹಾಕಿದ್ದೀವಿ. ಇದಕ್ಕೆ ಏನೂ ಇಲ್ಲ, ಕೊಕ್ಕೋ ಪೀಠ ಸ್ವಲ್ಪ ಹಾಕಿ ಮರಳ ಆಮೇಲೆ ಮಣ್ಣು ಎಲ್ಲ ಮಿಕ್ಸ್ ಮಾಡಿ ಹಾಕಿದ್ದೀವಿ. ಇದು ಸೆಕೆಂಡ್ ಬಾಲ್ಕನಿ ಒಳಗೆ ನೋಡ್ರಿ, ಸ್ವಲ್ಪ ಇಲ್ಲಿ ನೋಡ್ರಿ ಪುದೀನ ಇಲ್ಲಿದನ ತೊಗೊಂಡು ನಾವು ಹಾರ್ವೆಸ್ಟ್ ಮಾಡ್ಕೊಂಡು ಅಡುಗೆ ಮಾಡ್ಬೋದು. ಕರಿಬೇವು ಸೊಪ್ಪು ಎಷ್ಟು ದೊಡ್ಡದು ಬರತ್ತೆ ಎಷ್ಟು ಬರತ್ತೆ ಅಂತ ಹೇಳಿ ಹಚ್ಚಿದ್ದೀವಿ. ಈಗ ಕೊತ್ತಂಬರಿ ಎಲ್ಲ ಹಾರ್ವೆಸ್ಟಿಗೆ ಬಂದಿತ್ತು, ನಾವು ಎಷ್ಟೋ ಸರ್ತಿ ಯೂಸ್ ಮಾಡಿದ್ದೀವಿ, 2-3 ಸರ್ತಿ ಈಗ. ಆಮೇಲೆ ಇದು ಮೆಂತ್ಯ ಸೊಪ್ಪು ಹಾಕಿದ್ದೀವಿ ನೋಡ್ರಿ. ಒಂದು ಸರ್ತಿ ಸ್ಮಾಲ್ ಫ್ಯಾಮ್ಲಿಗೆ ಒಂದು 4 ಸರ್ತಿ ಆಗ್ಬೋದು ಅಷ್ಟು ಬಂದಿದೆ, ಎಷ್ಟು ಸಣ್ಣ ಪಾಟಲ್ಲಿ ಆರ್ಗ್ಯಾನಿಕ್ಕಾಗಿ ಬೆಳೆಸ್ಕೊಂಡು ತಿನ್ಬೋದು. ಓಕೆ, ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ, ಬಾಯ್.